ಕನ್ನಡ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರವಾಗಿ ಹೇಗಿದೆ?
ಖಂಡಿತ ಗೆಲ್ತೇವೆ. ಒಳ್ಳೆ ವಾತಾವರಣ ಇದೆ, ಒಳ್ಳೆ ವಾತಾವರಣ ಇದೆ. ಯಾವುದೇ ಕಾರಣಕ್ಕೆ ಈ ಬಾರಿ ನಮ್ಮದೇ ಜಯ.
ಸರ್, ಈಗ ಈಗ ಪ್ರಧಾನಮಂತ್ರಿ ಮೋದಿ ಅವರು ಇಪ್ಪತ್ತೆಂಟಕ್ಕೆ ಶಿರ್ಸಿಗೆ ಪ್ರಚಾರಕ್ಕೆ ಆಗಮಿಸ್ತಾ ಇದ್ದಾರೆ. ಅದ್ರ ಬಗ್ಗೆ, ಅದರಿಂದ ಏನಾದ್ರು ಪರಿಣಾಮ ಆಗಲಿದೆ ಹೇಗೆ?
ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತರು. ಅವ್ರ ಸುಳ್ಳು ಎಲ್ಲರಿಗೂ ಗೊತ್ತಾಗಿದೆ, ನೀವು ಎಲ್ಲರಿಗೂ ತಿಳಿಸಿದ್ರಿ. ಹಾಗಾಗಿ ಅವ್ರು ಬಂದ್ರಿಂದ ನಮಗೇನು ವ್ಯತ್ಯಾಸ ಆಗಲಿಕ್ಕಿಲ್ಲ.
Sir, J D S B J P ಮೈತ್ರಿ ಈ ಸಲ ಏನು ಆಗ್ಬೋದು ಅಂತ ನಿಮ್ಮ ಪ್ರಕಾರ?
ನೋಡಿ, ಅವ್ರ ಮೈತ್ರಿ ಆದಲ್ಲೆಲ್ಲ ಹೋದದ್ದೇ. ನಾವು ಹೋದ ಸಲ ಮೈತ್ರಿ ಆಗಿ ನಾವು ಸೋತಿದ್ದು.
ಕೊನೆಯದಾಗಿ ಎಷ್ಟು ಮತಗಳ ಅಂತರದಿಂದ ನಿಮ್ಮ ಪಕ್ಷ ಗೆಲ್ತದೆ ಅಂತ ನೀವು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಒಂದು ಲಕ್ಷ ಮೇಲೆ ಗೆಲ್ಲಬೇಕು ನಾವು ನಿಮ್ಮೆಲ್ಲರ ಸಹಕಾರದಿಂದ.
ಕರ್ನಾಟಕದಲ್ಲಿ ಎಷ್ಟು ಕ್ಷೇತ್ರ?
ಇಪ್ಪತ್ತು ಬರ್ತದೆ.
ಪಂಚ ಗ್ಯಾರಂಟಿಗಳು ಗ್ಯಾರಂಟಿಯಾಗಿ
ಹಂಡ್ರೆಡ್ ಪರ್ಸೆಂಟ್ ಪಂಚ ಗ್ಯಾರಂಟಿ ಗ್ಯಾರಂಟಿಯಾಗೇ ಇರ್ತದೆ. ಮತ್ತು ಇಲೆಕ್ಷನ್ ಆದ ನಂತರ ಕೊಡ್ತೇವೆ, ಈಗೂ ಕೊಟ್ಟಿದ್ದೇವೆ.
ಓ ಇಪ್ಪತ್ತೆಂಟು ಮೋದಿ ಸಾಹೇಬರು ಶಿರ್ಸಿ ಬರ್ತಾ ಇದ್ದಾರೆ. ಪಾಪ ಅವ್ರ ಕರ್ತವ್ಯ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಪ್ರಧಾನಮಂತ್ರಿ ಬರ್ತಾರೆ ಅಂದರೆ ನಮಗೇನು ಅದ್ರ ಬಗ್ಗೆ ಸಂತೋಷ ಇದೆ. ಅವ್ರ ವಿಚಾರ ಅವ್ರು ಹೇಳ್ತಾರೆ, ಹೋಗ್ತಾರೆ.
ಸರ್, ಅದರಿಂದ ಏನಾದರೂ ಇಲೆಕ್ಷನ್ಗೆ ಎಫೆಕ್ಟು?
ನೋಡಿ, ಅಲ್ಟಿಮೇಟ್ಲಿ ನನ್ನ ಅನುಭವ, ಮತದಾರರು ಚುನಾವಣೆ ಘೋಷಣೆ ಆದ ನಂತರ ಕೆಲವು ದಿವಸದಲ್ಲಿನ ತನ್ನ ಅಭಿಪ್ರಾಯ ಬಂದುಬಿಡ್ತಾರೆ.
ಹೌದು,
ಆ ಅಭಿಪ್ರಾಯ ಪುನಃ ಚೇಂಜ್ ಮಾಡೋದು ಸ್ವಲ್ಪ ಕಷ್ಟದ ಕೆಲಸ. ಹಾಗೆ ಅಷ್ಟೊಂದು ಪರಿಣಾಮ ಆಗುವುದಂತ ನನಗೇನು ಕಾಣಿಸೋದಿಲ್ಲ, ಗೊತ್ತಲ್ಲ.
ನಿಮ್ಮ ಅಭ್ಯರ್ಥಿ ಎಷ್ಟು ಮತಗಳ ಅಂತರದಿಂದ ಗೆಲ್ಲಬಹುದು?
ಅದು ನಾ ಜ್ಯೋತಿಷ್ ಹೇಳೋದಿಲ್ಲ ರೀ, ಅವ್ರು ಆರ್ಸ್ ಬರ್ತಾರೆ ಅಷ್ಟೇ ಹೇಳ್ತೇನೆ. ಆ ಶಾಸ್ತ್ರ ನಾ ಕಲ್ತಿಲ್ಲ.